ನಮಸ್ಕಾರ, Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. Sullia ದ ಸೊಬಗಿಗೆ ಈಗ ಸ್ವರ್ಣಂ ಸ್ಪರ್ಶವನ್ನ ಕೊಡ್ಲಾಗ್ತಾ ಇದೆ. ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಮಾರಾಟ ಅಂದ್ರೆ ಇವುಗಳಿಗೆ ಅಂತಾನೆ ವಿಶೇಷವಾದ ಮಳಿಗೆ Sullia ದಲ್ಲಿ ಶುಭಾರಂಭಗೊಂಡಿರುವಂತದ್ದು. ಹಾಗಾದ್ರೆ ಬನ್ನಿ, ನಮ್ಮ ಸ್ವರ್ಣಂ ಸ್ಪರ್ಶ ಜ್ಯುವೆಲ್ರಿ ಶಾಪ್ ಹೇಗಿದೆ ನೋಡ್ಕೊಂಡ್ ಬರೋಣ. ಹೆಣ್ಮಕ್ಳಿಗೆ ಇಂಥ ಜ್ಯುವೆಲ್ರಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾವಾಗ್ಲೂ ಬ್ರಾಡ್ ಆಗಿರೋ ಜ್ಯುವೆಲ್ರಿ ಕಲೆಕ್ಷನ್ಸ್ ಇದ್ರೆ ಸೂಪರ್ ಅಂತ ಅನ್ಸುತ್ತೆ. ಸೊ ಇಲ್ಲಿ ನೋಡಿ, ನೀವು ಇಂಥದ್ದೇ ಮಾದರಿಯ ಚೋಕರ್ ಬೇಕು ಅಂದ್ರೆ ಚೋಕರ್ ಇದೆ, ಅಥವಾ ಲೆಂದಿ ಆಗಿರುವಂತಹ ನೆಕ್ಲೆಸ್ ಬೇಕು ಅಂದ್ರೆ ಅದು ಕೂಡ ಇದೆ. ಇನ್ನೊಂದಷ್ಟು ವೆರೈಟೀಸ್ ಗಳನ್ನ ನಾವು ನೋಡ್ಬೋದು. ಸೊ ಇದೊಂಥರದ ವೆರೈಟಿ ಆಗಿದ್ರೆ ಇಲ್ಲಿ ನೋಡಿ ಈ ವೆರೈಟಿ. ಒಂದಷ್ಟು ಜನ ಈ ತರದ ಚಿನ್ನಾಭರಣಗಳನ್ನ ಕೂಡ ಇಷ್ಟಪಡ್ತಾರೆ. ಬೇರೆ ಬೇರೆ ಮಾದರಿ, ಬೇರೆ ಬೇರೆ ವಿನ್ಯಾಸದ ಈ ತರದ ಅಪ್ಪಟ ಚಿನ್ನಾಭರಣ ಬೇಕು ಅಂದ್ರೆ ನೀವೀಗ ಸ್ವರ್ಣಂಗೆ ಬರ್ಲೇಬೇಕು. ಸೊ ನಾವೆಲ್ಲ ಹೆಣ್ಮಕ್ಳು ಹೇಗ್ ಹೇಳಿ, ನಾವೊಂದು ಬಟ್ಟೆ ಹಾಕಿದ್ರೆ, ನಾವೊಂದು ಸೀರೆ ಉಡ್ತಾ ಇದ್ರೆ ಅದಕ್ಕೊಂದು ಮ್ಯಾಚಿಂಗ್ ಜ್ಯುವೆಲ್ರಿ ಇದ್ರೆ ಎಷ್ಟ್ ಚೆನ್ನಾಗಿತ್ತಲ್ಲ ಅಂತ ಯೋಚಿಸ್ತೇವೆ. ಆದ್ರೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿನ ಮ್ಯಾಚಿಂಗ್ ಮಾಡಕ್ಕೆ ಟ್ರೈ ಮಾಡ್ತೇವೆ. ಬಂಗಾರದಲ್ಲೂ ಜ್ಯುವೆಲ್ರಿ ಮ್ಯಾಚಿಂಗ್ ಆಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹೆಣ್ಮಕ್ಳಿಗೆ ಬಂಗಾರದ ಮೇಲೆ ಯಾವತ್ತೂ ತುಂಬಾನೇ ಆಸಕ್ತಿ ಇರುತ್ತೆ. ಸೊ ಆದ್ರೆ ಬಂಗಾರ ಕಾಸ್ಟ್ಲಿ, ದಿನ ಹೋದಾಗೆಲ್ಲ ಬಂಗಾರದ ರೇಟ್ ಜಾಸ್ತಿ ಆಗ್ತಿದೆ. ಬಟ್ ನೀವೀಗ ಸ್ವರ್ಣ ಸ್ಪರ್ಶಕ್ಕೆ ಬಂದ್ರೆ ಇಲ್ಲಿ ಹನ್ನೆರಡು ಸಾವಿರಕ್ಕೆ ಈ ಚೆನ್ನಾಗಿರೋ ಬಂಗಾರ ನಿಮಗ್ ಸಿಗ್ತಾ ಇದೆ. ಇದು ಬಂಗಾರದ ಜ್ಯುವೆಲ್ರಿ. ನೀವ್ ಹಾಕುವಂತ ಬಟ್ಟೆಗೆ ಯಾವ ಕಲರ್ ಬೇಕು ಆ ಕಲರ್ ಅನ್ನ ಮ್ಯಾಚ್ ಮಾಡ್ಕೊಂಡು ನೀವು ಹಾಕೋಬಹುದು. ಅಷ್ಟಕ್ಕೂ ಹನ್ನೆರಡು ಸಾವಿರದ ಜ್ಯುವೆಲ್ರಿಯನ್ನು ನಾನು ಹೇಗೆ ಪರ್ಚೇಸ್ ಮಾಡಬಹುದು ಅಂತ ಕ್ವಶನ್ ಬರ್ತಾ ಇದೆಯಾ? ಇಲ್ಲೊಂದು ನಂಬರ್ ಹಾಕ್ತಾ ಇದೆ ನೋಡಿ, ಈ ನಂಬರ್ಗೆ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅಥವಾ ನೇರವಾಗಿ Sullia ದ ಬಸ್ ನಿಲ್ದಾಣದ ಬಳಿ ಇರುವಂತಹ ಸ್ವರ್ಣ ಜುವೆಲ್ಸ್ಗೆ ಭೇಟಿ ನೀಡಿ.
ನಾಲ್ಕು ಜನ ಜೊತೆ ಸೇರಿ ಈಗ ಸ್ವರ್ಣದ ಸ್ಪರ್ಶ ನಮ್ಮ Sullia ಕ್ಕೆ ಸಿಗ್ತಾ ಇದೆ. ಹೇಗಿದೆ ಆಭರಣಗಳ ಮಳಿಗೆ, ಏನೆಲ್ಲ ಕಲೆಕ್ಷನ್ಸ್ ಇದೆ, ಎಷ್ಟು ವಿಭಿನ್ನವಾಗಿದೆ ಅಂತ?
ನಾನು ಈ ಹಿಂದೆ ಒಂದೆರಡು ವಿಡಿಯೋ ರಿಲೀಸ್ ಮಾಡಿದೆ, ಆ, ಸುಂದರ Sullia ಕ್ಕೆ ಸ್ವರ್ಣ ಸ್ಪರ್ಶ ಅಂತೇಳಿ. ಸೊ ಇದರಲ್ಲಿ ಒಂದು ವೆರೈಟಿ ನಿಮಗೆ ಪರಿಚಯ ಮಾಡ್ತೇನೆ ಅಂತ ಹೇಳಿ ಅಂತ ಮಾತು ಕೊಟ್ಟಿದ್ದೇನೆ Sullia ದ ಜನತೆಗೆ. ಒಂದು ಹನ್ನೆರಡು ಸಾವಿರಕ್ಕೆ ನೆಕ್ಲೆಸ್ ಕೊಡ್ತೇನೆ ಅಂತ ಹೇಳುವಂಥದ್ದು, ಅದರಲ್ಲೂ colour colour variety of sari matching ಕೊಡ್ತೇನೆ ಅಂತ ಹೇಳುವಂಥದ್ದು. ಇದೀಗ ನೋಡಿದ್ರೆ ಇವತ್ತು ಸುಮಾರು ನೋಡಿದ್ರೆ ಜನರು ಅದನ್ನೇ ಹುಡುಕಿಕೊಂಡು ಬಂದಿದ್ದಾರೆ. ಸೊ ಆಲ್ರೆಡಿ ಒಂದು ಮೂರರಿಂದ ನಾಲ್ಕು ಪೀಸ್ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಸೊ ಆನ್ಲೈನ್ ಇಂದ ತುಂಬಾ ಎಂಕ್ವೈರೀಸ್ ಬರ್ತಾ ಇದೆ ಇದರ ಬಗ್ಗೆ, ಏನಪ್ಪಾ ಇದು ಗೋಲ್ಡೇ ಹೌದಲ್ವಾ ಅಂತೇಳಿ. ಸೊ ಇವತ್ತು ಕೆಲವೊಂದಷ್ಟು ಜನ ಬಂದಾಗ ಖುಷಿ ಪಟ್ಟಿದ್ದಾರೆ, ಹೌದು ಇದು ಗೋಲ್ಡೇ, ನಾವು ತಗೊಳ್ಬೋದು, ಯೂಸ್ ಮಾಡ್ಬೋದು ಅಂತ ಹೇಳುವಂಥದ್ದು. ಸೊ ನನಗೇನು ಅಂತ ಹೇಳಿದ್ರೆ ಅದಕ್ಕಿಂತಲೂ ಕಮ್ಮಿ ಕೊಟ್ಟದ್ದು ಖುಷಿ ಆಯ್ತು. ಇನ್ನೊಂದು ಈಗಷ್ಟೇ ಒಂದು ಬಿಲ್ ಆಯ್ತು, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಒಂದು ನೆಕ್ಲೆಸ್ ಕೊಟ್ಟೆ. ಸೊ ಹಾಗಾಗಿ ನನಗೆ ಇನ್ನಷ್ಟು ಖುಷಿ, ಇನ್ನೂ ಕಡಿಮೆ ಉಂಟಲ್ಲ ಅಂತ, ನನ್ನಲ್ಲಿ ಸ್ಟಾಕ್ ಉಂಟಲ್ಲ ಅಂತ ಹೇಳುವಂತ ಒಂದು ಖುಷಿ ಇದೆ.
ಎಸ್, ಈಗ ಚಿನ್ನದ ರೇಟ್ ಮುಗಿಲು ಮುಟ್ತಾ ಇದೆ ಯಾವಾಗ ನೋಡಿದ್ರು ಕೂಡ. ಸೊ ನೀವ್ ಇಲ್ಲಿ ಬಂದ್ರೆ ಈಗ ಅದೇ ಸರ್ ಹೇಳಿದ ಹಾಗೆ ಒಂದು ನೆಕ್ಲೆಸ್ ಕೂಡ ಅಷ್ಟರ ಪ್ರಮಾಣದಲ್ಲಿ ಅಷ್ಟು ಕಡಿಮೆ ಬೆಲೆಯಲ್ಲಿ ನಿಮಗೆ ತಗೊಳ್ಳೋಕೆ ಸಾಧ್ಯ ಆಗುತ್ತೆ.
ಖಂಡಿತ. ಆ ನೆಕ್ಲೆಸ್ ಮಾತ್ರ ಅಂತಲ್ಲ, ಆ ವ್ಯಾಕ್ಸ್ ಐಟಮ್ ಅಲ್ಲಿ ಇನ್ನು ಬ್ರೇಸ್ಲೆಟ್ ಎಲ್ಲ ಬರುತ್ತೆ. ಕೇವಲ ಒಂದು ಮುನ್ನೂರು ಮಿಲಿಂದ ಮುನ್ನೂರು ಮಿಲಿಂದ ಸ್ಟಾರ್ಟ್ ಆಗ್ತದೆ. ಥ್ರೆಡ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಬಟ್ ಆ ಥ್ರೆಡ್ ಸಿಸ್ಟಮ್ ಅಲ್ಲಿ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದಷ್ಟು ರೇಷ್ಮೆ ನೂಲು ಅಥವಾ ಟೈ ನೂಲು ಅಂತ ಹೇಳುವಂತ ಏನು ಸ್ಟ್ರಾಂಗೆಸ್ಟ್ ಥ್ರೆಡ್ ಅನ್ನು ಯೂಸ್ ಮಾಡಿ ಮಾಡಿರ್ತಾರೆ. ಸೊ ಈ ಸ್ಟ್ರಾಂಗೆಸ್ಟ್ ಯೂಸ್ ಮಾಡಿರೋ ಕಾರಣ ಯಾವುದೇ ಕಾರಣಕ್ಕೆ ಹಾಲಾಗುದಿಲ್ಲ. ಸೊ ಸಪೋಸ್ ಅಂತದ್ದು ಒಂದು ವರ್ಷದಲ್ಲಿ ಎಲ್ಲಿಯಾದ್ರೂ ಹಾಲಾದ್ರೆ, ಅಂತ ವಿಷಯ ಹಾಲಾದ್ರೆ ನಾವು ನಮ್ಮ ಕಂಪನಿ ಸೈಡಿಂದ ಫ್ರೀ ಸರ್ವಿಸ್ ಆಫ್ ಅಲ್ಲಿ ಮಾಡ್ಕೊಡ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ, ಇನ್ನಷ್ಟು ಹಲವಾರು ವೆರೈಟಿ ಇದೆ, ಅದನ್ನು ಬಂದು ಪರ್ಚೇಸ್ ಮಾಡ್ಬೇಕು ಅಂತಲ್ಲ, ಅದರ ಸವಿಯನ್ನು ಸವಿಬೇಕು. ಈ ರೀತಿ ಮಾರ್ಕೆಟ್ ಅಲ್ಲಿ ಇಷ್ಟೆಲ್ಲ ವೆರೈಟಿ ಇದೆ ಅಂತೆಲ್ಲ ಒಂದು ನೀವು ಸವಿಬೇಕು. ನಿಮಗೆ ಸವಿದಾಗ ಆ ವಿಷಯ ಗೊತ್ತಾಗ್ತದೆ, ಏ ಇಷ್ಟೆಲ್ಲ ವೆರೈಟಿ ಇದೆ, ಏನೆಲ್ಲ ಇದೆ, ಏನೆಲ್ಲ ಮಾಡ್ತಾ ಇದ್ದಾರೆ ಜನರು ಚಿನ್ನದಲ್ಲಿ. ಅಂದ್ರೆ ಈಗ ನೀವು ಹೇಳಿದಾಗೆ ಚಿನ್ನದ ರೇಟು ಒಂದಷ್ಟು ಮೇಲೆ ಹೋಗಿದೆ. ಚನ್ ಜನರಿಗೆ ಖಂಡಿತವಾಗಿ ಚಿನ್ನ ಬೇಕು, ಕಡಿಮೆಯಲ್ಲಿ ಬೇಕು. ಅದಕ್ಕೆ ಅದನ್ನು ಮಾಡಿಸಿಕೊಡ್ಲಿಕ್ಕೆ ನಾವು ಬದ್ಧರಿದ್ದೀವಿ. ಧನ್ಯವಾದಗಳು.
ಇವತ್ತು ಸ್ವರ್ಣಂ ಚಿನ್ನದ ಮಳಿಗೆ ಉದ್ಘಾಟನೆ ಆಗಿದೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಹಿರಿಯರಾದ ಗಿರೀಶ್ ಭಾರದ್ವಾಜ್ ಅವರೇ ಹಾಗೂ ಎಲ್ಲ ಗಣ್ಯರನ್ನ ವಿಶೇಷವಾಗಿ ಸ್ಮರಿಸಿಕೊಳ್ಳುತ್ತಾ, ಇದೊಂದು ಸುಂದರವಾದ ಮಳಿಗೆ ಇವತ್ತು ನಮ್ಮೆಲ್ಲರ ಮೂಲಕ ಇಲ್ಲಿ ಲೋಕಾರ್ಪಣೆಗೊಂಡಿದೆ.
ಸ್ವರ್ಣ ಮಳಿಗೆಯ ಪಾಲುದಾರರು ನಾಲ್ಕು ಜನ: ಲೋಕೇಶ್, ಪ್ರವೀಣ, ಸಂಜೀವ ಮತ್ತು ಭವಿತ್. ಪರ್ಚೇಸ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ರೆ ಪ್ರವೀಣ, ಸಂಜೀವ ಮಾರ್ಕೆಟಿಂಗ್ನಲ್ಲಿ ಎಕ್ಸ್ಪರ್ಟ್. ಹಾಗೆ ಪ್ರವೀಣ ಸೇಲ್ಸ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ದರೆ ಇದನ್ನೆಲ್ಲರನ್ನ ಸರಿದೂಗಿಸಿಕೊಂಡು ಹೋಗ್ಲಿಕ್ಕೆ ಭವಿತ್ ಆಡಿಟಿಂಗ್ ಮತ್ತು ಫೈನಾನ್ಸ್ನಲ್ಲಿ ಎಕ್ಸ್ಪರ್ಟ್. ಹಾಗಾಗಿ ಒಂದು ಒಳ್ಳೆಯ ಜೋಡಿ, ಒಳ್ಳೆಯ ಒಂದು ತಂಡ ಇಲ್ಲಿ ಬಂದಿದೆ. ಈ ತಂಡ ಅತ್ಯಂತ ಯಶಸ್ವಿಯಾಗಿ ಮುಂದುವರಿಯಲಿ ಅಂತೇಳಿ ಹಾರೈಸುತ್ತಾ ಈ ಒಂದು ಮಳಿಗೆಗೆ ಶುಭವನ್ನು ಹಾರೈಸ್ತಾ ಒಳ್ಳೆಯದಾಗಲಿ, ಮಹಾಲಿಂಗೇಶ್ವರ ಸನ್ಮಾನಗಳು ಉಂಟು ಮಾಡಲಿ ಅಂತ ಹಾರೈಸ್ತೇನೆ.
ಶ್ರೀಯುತ ಕೇಶವ ಪ್ರಸಾದ್ ಅವರ ಪುತ್ತೂರಿನಲ್ಲಿ ಮುಳಿಯ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ನಡೀತಾ ಇದ್ದಾರೆ ಬಹಳ ವರ್ಷದಿಂದ. ಅವರ ದಿವ್ಯಹಸ್ತದಿಂದ ಉದ್ಘಾಟನೆ ಆಗಿದೆ ಸ್ವರ್ಣ ಜ್ಯುವೆಲ್ಲರ್ಸ್ ಸುಳ್ಯದಲ್ಲಿ. ಸುಳ್ಯದ ಬೆಳೆಯುತ್ತಿರುವ ಸುಳ್ಯದ ಅವಶ್ಯಕತೆಗಳಲ್ಲಿ ಒಂದು ಉತ್ತಮವಾದ ಸುಸಜ್ಜಿತವಾದ ಒಂದು ಸ್ವರ್ಣ ಮಳಿಗೆ. ಆಗಲೇ ಕೆಲವು ಇದೆ, ಆದರೂ ಕೂಡ ಸಾಕಾಗ್ತಾ ಇಲ್ಲ. ಮತ್ತು ವಿನೂತನ ಶೈಲಿಯ ಅನುಭವಿ ಪಾಲುದಾರರೊಟ್ಟಿಗೆ ಹೊಸ ಸಂಸ್ಥೆ ಇವತ್ತು ಉದ್ಘಾಟನೆ ಆಗಿದೆ. ಈ ಸಂಸ್ಥೆಗೆ ಉತ್ತಮ ಭವಿಷ್ಯವನ್ನು ಚೆನ್ನಕೇಶವ ಸ್ವಾಮಿ ಕರುಣಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಮರ ತಾನು ಬೆಳೀತಾ ಇರುವಾಗ ಒಟ್ಟಿಗೆ ಒಂದು ಅರಣ್ಯವನ್ನ ಬೆಳೆಸ್ತಾ ಬೆಳಿಬೇಕಂತೆ. ಒಂದೇ ಮರ ಬೆಳೆದ್ರೆ ಜೋರಾದ ಗಾಳಿಗೆ ಅದು ಬಿದ್ದು ಹೋಗ್ತದೆ. ಒಗ್ಗಟ್ಟಿನಲ್ಲಿ ಬೆಲೆ ಬಲವಿದೆ ಎನ್ನುವ ರೀತಿಯಲ್ಲಿ ಅರಣ್ಯವನ್ನೇ ಬೆಳೆಸಿದ್ರೆ ಯಾವುದೇ ಗಾಳಿಗೆ ಯಾವುದೇ ಮರಗಳು ಬಗ್ಬೇಕಾದ ಅವಶ್ಯಕತೆ ಇರುವುದಿಲ್ಲ, ಮುರಿಬೇಕಾದ ಅವಶ್ಯಕತೆ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಮುಳಿಯದಲ್ಲಿ ಬೆಳೆದ ನಮ್ಮ ಸಿಬ್ಬಂದಿಗಳು ಇದೀಗ ತಾವಾಗಿ ಒಂದು ಚಿನ್ನದ ಮಳಿಗೆಯನ್ನು ಮಾಡ್ತಾ ಇರೋದು ಬಹಳಷ್ಟು ಸಂತೋಷದ ವಿಷಯ. ಮಕ್ಕಳು ಬೆಳೆದ ಹಾಗೆ ಸ್ವತಂತ್ರವಾಗಿ ಹೋಗ್ತಾ ಇರಬೇಕಂತೆ. ಮಕ್ಕಳ ತಂದೆ ತಾಯಿ ಛಾಯೆಯಲ್ಲಿ ಇಲ್ಲದೆ ಅವರು ಸ್ವ ಸ್ವತಂತ್ರ ಹೋಗುವಂತೆ ನಮ್ಮಲ್ಲಿ ಸಾಧಾರಣ ಎಲ್ಲರೂ ಸಹ ಹದಿನೈದರಿಂದ ಇಪ್ಪತ್ತು ವರ್ಷ ಆದವರು, ಅಂದ್ರೆ ಈಗ ತರುಣ ಪ್ರಾಯ ನಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಅವರಿಗೆ ಕಳೆಯಿತು. ಹಾಗಾಗಿ ಅವರೀಗ ಸ್ವಂತಕ್ಕೆ ಮಾಡುವ ಆಲೋಚನೆಯಲ್ಲಿದ್ದಾರೆ. ಮುಳಿಯದ ಎಲ್ಲ ವ್ಯಾಲ್ಯೂಸ್, ಕಸ್ಟಮರ್ ಸರ್ವಿಸ್ ಮತ್ತೆ ಟ್ರಸ್ಟ್ ಖಂಡಿತ ಅವರ ಬ್ಲಡ್ ಅಲ್ಲಿ ಈಗ ಬಂದಿರ್ತದೆ ಅಂತ ಹೇಳಿ ನಾನು ನಂಬಿದ್ದೇನೆ.
ಆ, ಮೊಟ್ಟೆ ಮೊದಲನೇದಾಗಿ ನಿಮ್ಮ ನಾಲ್ಕು ಜನರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಆ, ನಾನು ಯಾವುದೇ ಒಂದು ಅಂಗಡಿ ಉದ್ಘಾಟನೆಗೆ ಹೋಗ್ಬೇಕಾದ್ರೆ ಅದೊಂದು ಸಹಜ, ನಾವೊಬ್ಬ ಆರ್ಕಿಟೆಕ್ಟ್ ಆಗಿ ಫಸ್ಟ್ ನೋಡೋದು ಏನೇನು ಹೇಗೆ ಹೇಗೆ ಮಾಡಿದೀರಾ ಅಂತೇಳಿ. ಸೊ ಈ ಒಂದು ಚಿಕ್ಕ ಕೊಠಡಿಯನ್ನು ಇಷ್ಟು ಸುಂದರವಾಗಿ ಅದ್ಭುತವಾಗಿ ಅದಿ ಆದಷ್ಟು ಕಮ್ಮಿ ಖರ್ಚಲ್ಲಿ ನೀವು ಮಾಡಿದೀರಾ, ಅದು ನನಗೆ ಗೊತ್ತಾಗ್ತದೆ ನೋಡ್ಬೇಕಾದ್ರೆ. ಬಟ್ ಬಹಳ ಸುಂದರವಾಗಿ ಬಂದಿದೆ. ಎಲ್ಲಾ ಜ್ಯುವೆಲ್ರಿಗಳಿಗೆ ಲೈಟ್ ಫೋಕಸ್ ಇಂದ ಹಿಡಿದು ಪ್ರತಿಯೊಂದು ಬಹಳ ಸುಂದರವಾಗಿ ಬಂದಿದೆ. ಆ ಇಂಥ ಕೊಠಡಿಗಳು ಆ, ನಮಗೆ ಸುಳ್ಯದಲ್ಲಿ ಇನ್ನಷ್ಟು ಬರಬೇಕು. ನಿಮಗೆ ಆಲ್ the best ಹೇಳ್ತಾ ನನ್ನನ್ನು ಇವತ್ತೊಂದು ಕರ್ಸಿ ಮುಖ್ಯ ಅತಿಥಿಯಾಗಿ ಇರೋಕೆ ನಾನು ಧನ್ಯವಾದಗಳು.
ನಾಲ್ಕು ಜನಕ್ಕೆ congratulations. So as you as he said, finance, procurement, sales, everything in under one roof ಬಂತು. And I really appreciate the support you both have shown them. It uh, like takes really great courage, and uh, I hope it becomes huge success and you move on to open more branches. So congratulations and all the very best.
ಗುರುವಿಗೆ ಯಾವಾಗ ಸ್ಥಾನ ಕೊಡ್ತೇವೆ, ಅದೇ ರೀತಿ ಭಗವಂತನನ್ನ ಯಾವತ್ತೂ ಸದಾ ಸ್ಮರಿಸ್ತಾ ಇರ್ತೇವೆ. ಅಂಥವರು ಒಂದು ಯಾವುದೇ ಕೆಲಸಕ್ಕೂ ಕೈ ಹಾಕಿದ್ರು ಅದರಲ್ಲಿ ಯಶಸ್ಸು ಖಂಡಿತ. ಯಾಕೆ ಈ ಮಾತು ಅಂದ್ರೆ, ನಾವು ಯಾವುದೇ ಕಲಿಕೆ ಆದ್ರೂ ಗುರುವಿನ ಮುಖಾಂತರ ಕಲಿತೀವಿ. ಗುರು ಆಶೀರ್ವಾದ ಮಾಡಿದಾಗ ಅದು ಒಳ್ಳೆಯ ರೀತಿಯಲ್ಲಿ ವೃದ್ಧಿಯನ್ನ ಕಾಣುತ್ತೆ. ಇವತ್ತು ಈ ಮಳಿಗೆಯಲ್ಲಿ ನಿಮಗೆ ಗುರುವಾಗಿದ್ದವರನ್ನೇ ಒಂದು ಬಹಳ ಪ್ರೀತಿ ವಿಶ್ವಾಸದಿಂದ ಕರೆದಿದ್ದೀರಿ. ಮನದಾಳದ ಶುಭ ಹಾರೈಕೆಗಳನ್ನ ನಾವು ಮನಪೂರ್ವಕವಾಗಿ ನಿಮಗೆ ಅರ್ಪಿಸ್ತಾ ಇದ್ದೇವೆ.
ಯಶಸ್ಸು ಮತ್ತು ಸಮೃದ್ಧಿ ಉದ್ಯಮದಲ್ಲಿ ಮುಖ್ಯ ಅಂಶಗಳಾಗಿರ್ತದೆ. ಆ ಯಶಸ್ಸು ಮತ್ತು ಸಮೃದ್ಧಿ ಇವತ್ತು Swarnam Jewels ನವರಿಗೆ ಈ ಉದ್ಘಾಟನೆಯ ಮೂಲಕ ಎಲ್ಲ ನಡೆದಿರುವ ಹಿರಿಯರ ಶುಭ ಆಶೀರ್ವಾದದೊಂದಿಗೆ ದೊರಕಲಿ. ನಿಮ್ಮ ಈ ಉದ್ಯಮದ ಕನಸು ನನಸಾಗಲಿ, ಪ್ರತೀಕವಾಗಲಿ ನಿಮ್ಮ ಯಶಸ್ಸಿಗೆ ಅಂತ ಆಶಿಸ್ತಾ ಇದ್ದೇನೆ.
ನಿಮ್ಮನ್ನು ಸುಳ್ಯಕ್ಕೆ ಸ್ವಾಗತ ಮಾಡ್ತೇನೆ. ನಿಮಗೆ ಉಜ್ವಲ ಭವಿಷ್ಯವನ್ನು ಕೊಡ್ತೇನೆ. ತುಂಬಾ ಸಂತೋಷ ಏನಂತ ಹೇಳಿದ್ರೆ, ನೀವು ಬಂದಾಗ ನಮ್ಮವರಾಗಿ ಬಂದ್ ಬಂದಿಕ್ಕೆ ಪ್ರಯತ್ನ ಮಾಡಿದ್ದೀರಾ. ಒಬ್ಬ ಪುತ್ತೂರಿನವ, ಇನ್ನೊಬ್ಬ ಒಬ್ಬ ಸಂಜೀವ ಅಂತ ಇದ್ದಾರೆ. ಸಂಜೀವನ ಮಾವನವರು ಸಂಜೀವ ನನ್ನ ಕ್ಲಾಸ್ಮೇಟ್ ಮತ್ತು ನಾವು ಆತ್ಮೀಯ ಗೆಳೆಯರು ಬಾರಿ ಹಿಂದೆಯಿಂದ. ಅವರು ಬಂದು ಕಾಯ್ತಾ ಇದ್ದಾರೆ ನನ್ನ ಅಳಿಯನ ಒಂದು ಶಾಪ್ ಅಂತ ಹೇಳಿಕೊಂಡು. ತುಂಬಾ ಸಂತೋಷ. ನೀವು ಎಲ್ಲರನ್ನು ಸೇರಿಸಿಕೊಂಡು, ಗುರು ಹಿರಿಯರನ್ನು ಮುಂದಿಟ್ಟುಕೊಂಡು, ಸುಳ್ಯಕ್ಕೆ ಆದರ್ಶಪ್ರಾಯ ಆಗಿರುವಂತ ಜನಗಳನ್ನು ಇಟ್ಕೊಂಡು, ಕೆ ವಿ ಜಿ ಸಂಸ್ಥೆಯಿಂದ ಇವರನ್ನು ಇಟ್ಕೊಂಡು ಸೂರ್ಯಣ್ಣನ ಒಂದು ಬಿಲ್ಡಿಂಗ್ ನಲ್ಲಿ ಸುಂತೋಡು ಕಾಂಪ್ಲೆಕ್ಸ್ ಅಲ್ಲಿ ಮಾಡುವ ಇದಕ್ಕೆ ಸುಳ್ಯ ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮಗಳ ಅಧ್ಯಕ್ಷರ ಮೇಲೆ ನಿಮ್ಗೆ ಶುಭ ಹಾರೈಸ್ತಾ, ನಮ್ಮ ಸದಸ್ಯತ್ವ ಪಡ್ಕೊಂಡ ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ನಾನು ನಂಬಿಕೊಂಡು ಬರುವ ಸ್ಥಳ ಸಾನ್ನಿಧ್ಯ ದೇವರ ಜೊತೆ ಸುಳ್ಯ ಸೀಮೆಯ ಮಲ್ಲಿಕಾರ್ಜುನ ಸ್ವಾಮಿ ಆಶೀರ್ವಾದದಿಂದ ನೀವು ಮಲಿಂಗೇಶ್ವರನ ಸನ್ನಿಧಿಯಿಂದ ಮಲ್ಲಿಕಾರ್ಜುನ ಸನ್ನಿಧಿಗೆ ಬಂದಿದ್ದೀರಾ. ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ. ಗುರು ಹಿರಿಯರ ಆಶೀರ್ವಾದದಿಂದ ನೀವು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಮತ್ತೊಮ್ಮೆ ಹೇಳಿಕೊಂಡು, ನಮ್ಮ ಸುಳ್ಯ ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮಗಳಿಗೆ ಎರಡು ಕೈ ದೊರೆದು ನಿಮ್ಮನ್ನು ನಾವು ಆಹ್ವಾನ ಮಾಡ್ತಾ ಇದ್ದೇವೆ, ಸ್ವಾಗತ ಮಾಡ್ತಾ ಇದ್ದೇವೆ.
ನಮ್ಮ ಈ ಸುಳ್ಯ ಸುಂತೋಡು ಎಂಪೋರಿಯಂಗೆ ಪುತ್ತೂರಿನ ಒಂದು ಸಹೋದರರು ಹಾಗೂ ಮುಳಿಯ ಸಹೋದರರು ಮತ್ತು ಮುಳಿಯ ಎಲ್ಲ ಬಂಧುಗಳು ಬಂದಿದ್ದೀರಿ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರನ್ನು ಸಹ ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳುತ್ತಾ ನಿಮ್ಮನ್ನು ಎಲ್ಲರನ್ನು ಸ್ವಾಗತ. ನಮ್ಮ ಈ ಬಿಲ್ಡಿಂಗ್ ಒಂದು ಶೋಭೆ ತಂದುಕೊಂಡ ಸ್ವರ್ಣಂ ಜ್ಯುವೆಲರಿ ಇದರ ಪಾರ್ಟ್ನರ್ಸ್ ಇವರನ್ನೆಲ್ಲ ನೆನೆಸಿಕೊಳ್ಳುತ್ತಾ ನನ್ನೊಟ್ಟಿಗೆ ನನ್ನ ಸೊಸೆ, ನನ್ನ ಪತ್ನಿ, ನನ್ನ ಮಗ ಎಲ್ಲರೂ ಇದಕ್ಕೆ ಸಹಕಾರ ಮಾಡಿದ್ದಾರೆ. ಇವರು ಬಂದು ಈಗ ಬಂದಂತ ಈ ಕೆಲವೇ ದಿನಗಳಲ್ಲಿ ಇಷ್ಟು ನನ್ನ ಬಿಲ್ಡಿಂಗ್ ಅನ್ನು ಇಷ್ಟು ಚಂದ ಮಾಡಿ ಈ ಒಂದು ಶೋರೂಮ್ ಮಾಡಿದ್ದಾರೆ ಸ್ವರ್ಣ ಜ್ಯುವೆಲರಿ. ಇವರಿಗೆ ಮುಂದೆ ನಿಮ್ಮೆಲ್ಲರ ಆಶೀರ್ವಾದ, ಇಷ್ಟವರಿಗೆ ಮಾತಾಡಿದ ಎಲ್ಲ ಬಂಧುಗಳ ಆಶೀರ್ವಾದ ನಿಮಗೆ ಇರಲಿ, ಹಾಗೆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಸ್ವರ್ಣಂ ಜ್ಯುವೆಲರಿ ಅತಿ ಎತ್ತರಕ್ಕೆ ಬೆಳೆದು ಎಲ್ಲ ಜನರ ಸೇವೆಗೆ ಒಂದು ಮಾರ್ಗದರ್ಶಿಯಾಗಿ ಎಲ್ಲರ ಮನೆಯಲ್ಲಿ ಈ ಮುಳಿಯದವರು ಹಾಗೂ ನಿಮ್ಮ ಸ್ವರ್ಣದವರ ಚಿನ್ನ ಮನೆಗೆ ತಲುಪಲಿ, ಅವರ ಎಲ್ಲ ಶ್ರೇಯಸ್ಸು ಈ ಈ ಸಂಸ್ಥೆಯಿಂದ ಬೆಳೆದು ಬರಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥಿಸುತ್ತಾ ನನಗೆ ಈ ಅವಕಾಶ ಮಾಡಿಕೊಟ್ಟದಕ್ಕೆ, ಮಾತಾಡಲಿಕ್ಕೆ ಅವಕಾಶ ಮಾಡಲಿಕ್ಕೆ ನಿಮಗೆಲ್ಲನೂ ವಂದಿಸುತ್ತಾ ನನ್ನೆರಡು ಮಾತನ್ನು ನಿಲ್ಲಿಸ್ತಾ ಇದ್ದೇನೆ.
ಚಿನ್ನ ಮಾತ್ರ ಅನ್ಕೊಂಡ್ರೆ ಬರೇ ಚಿನ್ನ ಮಾತ್ರ ಅಲ್ಲ, ಇಲ್ಲಿ ನಿಮಗ್ ಬೇಕಾಗಿರುವಂತಹ ಬೆಳ್ಳಿಯ ಗೆಜ್ಜೆಗಳಾಗಿರ್ಬೋದು ಅಥವಾ ಬೆಳ್ಳಿ ಉಂಗುರಗಳಾಗಿರ್ಬೋದು, ಬೆಳ್ಳಿ ಕಾಲುಂಗುರ ಆಗಿರ್ಬೋದು, ದೀಪಗಳಾಗಿರ್ಬೋದು, ದೇವರ ಮೂರ್ತಿಗಳಾಗಿರ್ಬೋದು, ವಜ್ರಾಭರಣದಲ್ಲೂ ಕೂಡ ವಿಧ ವಿಧ ವಿನ್ಯಾಸದ ವಜ್ರಗಳು ನಿಮಗ್ ಸಿಗ್ತಾ ಇದೆ. ತಡ ಯಾಕೆ ಮಾಡ್ತೀರಾ? ಇವತ್ತೇ ಸ್ವರ್ಣಂ ಸ್ಪರ್ಶಕ್ಕೆ ಭೇಟಿ ನೀಡಿ ನಿಮ್ಮ ಸೌಂದರ್ಯವನ್ನ ಬಂಗಾರದ ಮೂಲಕ ಇಮ್ಮಡಿಗೊಳಿಸಿ. ಮತ್ತಷ್ಟು ಕಾರ್ಯಕ್ರಮಗಳಿಗಾಗಿ ಯಾವತ್ತೂ ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv. ನಮಸ್ಕಾರ.